Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಿನ್ನೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ವಿಡಿಯೋ ಹಾಕಿದ್ದೆ ಅಲ್ವಾ? ಸೊ ಅದಕ್ಕೆ ಎಷ್ಟು ಜನ ನಮಗೆ ಹಣ ಬಂದಿದೆ ಅಂತ ಇಲ್ಲಿ ಕಮೆಂಟ್ ಮಾಡಿದ್ದಾರೆ ಅಂತ ನಿಮಗೆ ವಿತ್ ಸ್ಕ್ರೀನ್ ರೆಕಾರ್ಡ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಒಬ್ಬರೇ ಒಬ್ಬರು ಎರಡು ಸಾವಿರ ಬಂದಿದೆ ಅಂತ ತೋರಿಸ್ ಹೇಳ್ತಾ ಇದ್ದಾರೆ. ಆನಂತರ ಇನ್ನೆಲ್ಲರೂ ಕೂಡ ಇಲ್ಲಿ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಬ್ಬರು ಸದಾಮ್ ಸದಾಮ್ ಅಂತ ಇದೆ. ಸೊ ಟ್ವೆಂಟಿ ಟೂ ಓಕೆ ಅಂತ ಹಾಕಿದ್ದಾರೆ. ಸೊ ಅವರು ಕೂಡ ಹಣವನ್ನು ಇಲ್ಲಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ನು ಆನೇಕಲ್ ಆಗಿರ್ಬೋದು, ರಾಯಚೂರು ಡಿಸ್ಟಿಕ್ ಮನಿ ಬಂದಿಲ್ಲ ಅಂತ ಹಾಕಿದ್ದಾರೆ, ಮೈಸೂರು ಕೂಡ ಬಂದಿಲ್ಲ ಅಂತ ಹಾಕಿದ್ದಾರೆ. ಸೊ ಇಬ್ಬರು ಮಾತ್ರ ಇಲ್ಲಿ ಹಣ ರಿಸೀವ್ ಆಗಿದೆ ಅಂತ ಇಲ್ಲಿ ಹಾಕಿದ್ದಾರೆ. ಇನ್ನು ಇಲ್ಲೊಂದು ಸಾಜಾನ್ ಅಂತ ಇದೆ. ಸೊ ಇವರು ಕೂಡ ಆರ್ಟ್ ಸಿಂಬಲ್ ಹಾಕ್ಬಿಟ್ಟು ಥಮ್ಸಪ್ ಹಾಕಿದ್ದಾರೆ. ಸೊ ಅವರು ಕೂಡ ಮೇ ಬಿ ರಿಸೀವ್ ಮಾಡ್ಕೊಂಡಿರ್ಬೋದು. ಸೊ ತುಮಕೂರು ಜಿಲ್ಲೆ ಕೂಡ ಬಂದಿಲ್ಲ, ಬಳ್ಳಾರಿ ಜಿಲ್ಲೆ ಕೂಡ ಬಂದಿಲ್ಲ ಅಂತ ಕಮೆಂಟನ್ನು ಮಾಡಿದ್ದೀರಾ. ಇನ್ನು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕವರು ಕೂಡ ಮಾಡಿದ್ದೀರಾ. The next Hassan ಜಿಲ್ಲೆಯವರು, ತುಮಕೂರು ಜಿಲ್ಲೆಯವರು ತುಂಬ ಜನ ಇಲ್ಲಿ ಕಮೆಂಟನ್ನು ಮಾಡಿದ್ದೀರಾ. ಯಾದಗಿರಿ ಜಿಲ್ಲೆ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ದೀರಾ. ಆಲ್ಮೋಸ್ಟ್ ಎಲ್ಲ ಬಂದಿರುವಂತಹ ಕಮೆಂಟ್ಗಳಿಗೆ ಇಬ್ಬರು ಮಾತ್ರ ಇಲ್ಲಿ ಏನು ಮಾಡಿದ್ದೀರಾ, ನಾವು ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀವಿ ಅಂತ ಮಾಡಿದ್ದೀರಾ. ಇನ್ನು ಶಾರ್ಟ್ಸ್ ವಿಡಿಯೋದಲ್ಲಿ ಇಲ್ಲಿ ಲಿಲ್ಲಿ ಡಾಸ್ ಅಂತ ಏನೋ ಇದೆ. ಸೊ ಇಪ್ಪತ್ತೆರಡನೇ ಕಂತು ನಿನ್ನೆ ರಾತ್ರಿ ಬಂತು ಮೇಡಮ್ ಅಂತ ಕಮೆಂಟನ್ನು ಮಾಡಿದ್ದೀರಾ. ಬಟ್ ಇಲ್ಲಿ ನಾವು ಇದನ್ನು ನೋಡಿ ತಿಳ್ಕೊಬೇಕಾಗಿರೋದು ಏನಂತ ಅಂದರೆ, ಸೊ ಹಣ ಬಿಡುಗಡೆ ಆಗ್ತಿರೋದೇನೋ ಕನ್ಫರ್ಮ್, ಆದರೆ ತುಂಬ ಅಂದರೆ ತುಂಬಾ ಸ್ಲೋ ಆಗಿ ಇಲ್ಲಿ ಹಣ ಬಿಡುಗಡೆ ಆಗ್ತಿರುವಂಥದ್ದು. ಸೊ ಹಾಗಾಗಿ ಜನಸಾಮಾನ್ಯರಲ್ಲಿ ಬರ್ತಿರುವಂತಹ ಡೌಟ್ ಏನಂತ ಅಂದರೆ, ಸರ್ಕಾರ ಇಲ್ಲಿ ಹಣ ಬಿಡುಗಡೆ ಮಾಡ್ತಿರೋದೇ ಡೌಟ್ ಅಂತ. ಸೊ ಇಲ್ಲೊಬ್ಬರು ಯಾರೋ ಬಂದಿದೆ ಅಂತ ಹಾಕಿದ್ದಾರೆ ನೋಡಿ. ಸೊ ಅದಕ್ಕೂ ಕೂಡ ನಾನು ಲೈಕನ್ನು ಕೊಟ್ಟಿದ್ದೀನಿ. ಸೊ ಆ ಶಾರ್ಟ್ಸಲ್ಲಿ ಇಬ್ಬರು, ಅದನ್ನು ಬಿಟ್ಟರೆ ಇಲ್ಲಿ ಲಾಂಗ್ ವಿಡಿಯೋದಲ್ಲಿ ಇಬ್ಬರು, ಟೋಟಲಾಗಿ ನಾಲ್ಕು ಜನ ನಿನ್ನೆ ವಿಡಿಯೋಗೆ ಇಲ್ಲಿ ಕಮೆಂಟನ್ನು ಮಾಡಿದ್ದಾರೆ. ಸೊ ಹಳಬ್ರೇನಲ್ಲ, ಹೊಸ್ದಾಗೇನೆ ಕಮೆಂಟ್ ಮಾಡಿರುವಂಥದ್ದು ಅವರು. ಸೊ ನಿನ್ನೆ ರಾತ್ರಿ ಬಂದಿದೆ ಅಂತ ಏನು ಹೇಳಿದ್ದಾರೆ, ಸೊ ಅವರು ಕೂಡ ಏನು ಮತ್ತೆ ಮಾಡಿಲ್ಲ. ಸೊ ನಿನ್ನೆ ತಾನೇ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿರುವಂತಿರೋ ಅಂಥದ್ದು. ಸೊ ಹೀಗಾಗಿ ಏನಾಗಿದೆ, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ತುಂಬ ಸ್ಲೋ ಆಗಿ ಬಿಡುಗಡೆ ಆಗ್ತಾ ಇದೆ. ಸೊ ಬಿಡುಗಡೆನೇ ಆಗ್ತಾ ಇಲ್ಲ ಅಂತ ಇಲ್ಲಿ ಹೇಳೋದಕ್ಕಾಗೋದಿಲ್ಲ, ಆಗ್ತಾ ಇದೆ. ಬಟ್ ಏನಾಗ್ತಾ ಇದೆ, ತುಂಬ ಅಂದರೆ ತುಂಬಾ ಸ್ಲೋ ಆಗಿ, ಸೊ ಸರ್ವರ್ ಬ್ಯುಸಿ ಅದು ಇದು ಅಂತ ಏನೇನೋ ಕಾರಣ ಕೊಡ್ತಾರೆ ಅಲ್ವಾ. ಮೇ ಬಿ ಆ ಕಾರಣದಿಂದ ಇಲ್ಲಿ ಹಣ ಬಿಡುಗಡೆ ಆಗೋದು ತುಂಬಾ ಸ್ಲೋ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಎರಡು ಹಂತದಲ್ಲಿ ಬಿಡುಗಡೆ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಸೊ ಈ ವೀಕ್ ಏನಿದೆ, ಸೊ ಇವಾಗ ಇಲ್ಲಿ ಮೂರನೇ ಕ ಹಂತದಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಶುರು ಆಗುತ್ತೆ ಮೇ ಬಿ. ಸೊ ಹಾಗಾಗಿ ಸ್ವಲ್ಪ ಜನ ವೆಯ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂತಂದರೆ ರಿಸೀವ್ ಮಾಡ್ಕೊಂಡಿರೋರು ಯಾರೆಲ್ಲ ಕಮೆಂಟನ್ನು ಮಾಡ್ತಾ ಇದ್ರು, ಆದಷ್ಟು ಸ್ವಲ್ಪ ಕಡಿಮೆ ಇವಾಗ ಕಮೆಂಟನ್ನು ಮಾಡ್ತಿರುವಂಥದ್ದು. ಹಣ ಬಂದಿಲ್ಲ ಅಂತ ಅನ್ನೋರೇ ತುಂಬ ಜನ ಇಲ್ಲಿ ಕಮೆಂಟ್ಗಳನ್ನು ಮಾಡ್ತಿರುವಂಥದ್ದು. ಸೊ ಸ್ವಲ್ಪ ವೆಯ್ಟ್ ಮಾಡಿ, ಹಬ್ಬದೊಳಗಡೆ ಎಲ್ರಿಗೂ ಕೂಡ ಜಮಾ ಆದರೂ ಆಗ್ಬೋದು. Then next ಇಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ದೀಪಾವಳಿ ಹಬ್ಬಕ್ಕೆ ಬರುತ್ತಂತೆ, ನಿಜಾನಾ? ಸೊ ಕೆಲವೊಂದು ಚಾನಲ್ಗಳಲ್ಲಿ ಈ ರೀತಿಯಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅಂತ ನೀವು ಕೇಳ್ತಿದ್ದೀರಾ. ಬಟ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದೇನಂತ ಅಂದರೆ, ಈ ಒಂದು ಕಂತು ಎಲ್ರಿಗೂ ಕೂಡ ಜಮಾ ಆದಮೇಲೆ ಏನಿದ್ರು ಕೂಡ ಹಣ ಬಿಡುಗಡೆ ಮಾಡುವಂಥದ್ದು. ಸೊ ಈ ದೀಪಾವಳಿ ಬಂದರೂ ಕೂಡ ಇಲ್ಲಿ ಏನಾಗಿದೆ, ಇಪ್ಪತ್ತೆರಡನೇ ಕಂತಿನ ಹಣನೇ ಜಮಾ ಆಗ್ತಿಲ್ಲ ಅಂತಂದರೆ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಇನ್ನೆಲ್ಲಿ ಬಿಡುಗಡೆ ಮಾಡ್ತಾರೆ ದೀಪಾವಳಿಗೆ? ಮೇ ಬಿ ದೀಪಾವಳಿ ಆದಮೇಲೆ ಬಿಡುಗಡೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ತಾನೆ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆಯ ಹಣ ಏನಾಗ್ತಾ ಇದೆ, ನಾಲ್ಕು ತಿಂಗಳು, ಮೂರು ತಿಂಗಳು, ಸೊ ಈ ರೀತಿ ಜಮಾ ಮಾಡ್ತಾ ಇದ್ದಾರೆ ಒಂದೊಂದು ಕಂತನ್ನು. ಸೊ ಈ ವರ್ಷ ಕಳೆದ ಮೇಲೆ ಏನಾಗುತ್ತೆ, ಮೇ ಬಿ ಆರು ತಿಂಗಳಿಗೆ ಒಂದ್ಸಲ ಬಿಡುಗಡೆ ಮಾಡಿದ್ರು ಏನು ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು. ಸೊ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ. ಸದ್ಯಕ್ಕೆ ಇವಾಗ ರಿಲೀಸ್ ಆಗಿರೋ ಇಪ್ಪತ್ತೆರಡನೇ ಕಂತಿನ ಹಣವನ್ನು ನೀವೆಲ್ಲರೂ ಕೂಡ ರಿಸೀವ್ ಮಾಡ್ಕೊಂಡ್ರೆ ಸೊ ಅದೇನೇ ಖುಷಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Then next ಇಲ್ಲಿ ಏನು ಪಿಂಚಣಿ ಹಣವನ್ನು ಪಡೆದುಕೊಳ್ತಾ ಇದ್ರಿ ಅಲ್ವಾ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ಗಳಿಗಾಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು. ಸೊ ಈ ಒಂದು ಹಣ ಕೆಲವೊಂದು ಜಿಲ್ಲೆಗಳಿಗೆ ಇಲ್ಲಿ ಬಿಡುಗಡೆ ಆಗಿದೆ. ಶಿವಮೊಗ್ಗ, ಹುಬ್ಳಿ, ಧಾರವಾಡ, ಅದೇ ನೆಕ್ಸ್ಟು ಬೇರೆ ಬೇರೆ ಕೆಲವೊಂದು ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ಬಿಡುಗಡೆ ಆಗಿರುವಂಥದ್ದು, ಕೋಲಾರ, ಸೊ ಈ ಸೈಡೆಲ್ಲ. ಅಂದರೆ ಎಲ್ರಿಗೂ ಬಂದಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ಏನು ಪರಿಷ್ ಪರಿಷ್ಕರಣೆ ಅಂತ ಮಾಡ್ತಾ ಇದ್ರು ಅಲ್ವಾ, ಸಂಧ್ಯಾ ಸುರಕ್ಷಾ ಯೋಜನೆದಾಗಿರ್ಬೋದು, ವೃದ್ಧಾಪ್ಯ ವೇತನದ ಆಗಿರ್ಬೋದು. ಸೊ ಅದರದ್ದು ಒಂದು ಏನು ಮಾಡಿದ್ದಾರೆ ಇವಾಗ, ಒಂದು ಪರಿಷ್ಕರಣೆಯನ್ನು ಕಂಪ್ಲೀಟ್ ಮಾಡಿ ಯಾರ್ಯಾರ್ದೆಲ್ಲ ಆಗಿರುತ್ತೆ ಸೊ ಅಂಥವ್ರಿಗೆ ಇಲ್ಲಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಬ್ಬದ ಒಳಗಡೆ ಎಲ್ರಿಗೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮ್ಗೆ ಏನಾದರೂ ಈ ಒಂದು ಪಿಂಚಣಿ ಹಣವನ್ನು ನೀವು ಪಡೆದುಕೊಂಡಿದ್ರೆ, ಸೊ ವೃದ್ಧಾಪ್ಯ ವೇತನ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಯಾವುದಾದ್ರೂ ಒಟ್ಟಿನಲ್ಲಿ ಪೆನ್ಷನ್ ಹಣವನ್ನು ಪಡೆದುಕೊಂಡಿದ್ರೆ ನೀವು ಪಿಂಚಣಿ ಹಣವನ್ನು, ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. ಅದೇ ನೆಕ್ಸ್ಟು ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅತಿ ಹೆಚ್ಚು ಮಾಹಿತಿಯನ್ನು ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Then next ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.